ನೂರು ಸಾಧಕರಿಗೆ ಸನ್ಮಾನ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಐದು ದಶಕಗಳ ಹೋರಾಟದ ಹಿನ್ನೆಲೆ ಬುದ್ಧ ಧರ್ಮ ದೀಕ್ಷಾ ದಿನಾಚರಣೆ ಅಂಗವಾಗಿ ಬೀದರ್ ಜಿಲ್ಲೆ ಅಂಬೇಡ್ಕರ್ ವೃತ್ತದಲ್ಲಿರುವ ಸಾಂಸ್ಕೃತಿಕ ಭವನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು. ಶೋಷಿತರ ಪರವಾಗಿ ಐವತ್ತು ವರ್ಷಗಳಿಂದ ನಿರಂತರ ಹೋರಾಟ, ಸಾಮಾಜಿಕ ನ್ಯಾಯದ ಪರ ಹಲವಾರು ಬೃಹತ್ ಪ್ರತಿಭಟನೆಗಳನ್ನು ಮಾಡಿ ಬಡವರಿಗೆ ನ್ಯಾಯ ದೊರಕಿಸುತ್ತಿದ್ದಾರೆ. ಬಡವರಿಗೆ ನ್ಯಾಯ ದೊರಕಿಸುವ ಹೋರಾಟಗಾರ ಡಾಕ್ಟರ್ ಮೂರ್ತಿರವರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ವೇಳೆ ಸಂಘಟನೆಯ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಸಮಕಾಲೀನರನ್ನ ನಾವು ಅಭಿನಂದಿಸೋದು ಮತ್ತೆ ಅವರು ಸನ್ಮಾನಿಸೋದು ಅಂದ್ರೆ ತನ್ನ ತಾನು ಅಭಿನಂದನೆ ಮಾಡ್ಕೊಂಡಂಗೆ ಅಂತ ನಾವು ತಿಳ್ಕೋಬೇಕಾಗ್ತದೆ. ಈ ಹೋರಾಟದಲ್ಲಿ ನನಗೂ ಕೂಡ ಸುಮಾರು ಐವತ್ತು ವರ್ಷಗಳು ಸಂದಿವೆ. ಈ ಐವತ್ತು ವರ್ಷದ ಹೋರಾಟದಲ್ಲಿ ನಾವು ಅನೇಕ ಏಳು ಬೀಳುಗಳನ್ನ ಕಂಡಿದ್ದೇವೆ. ಈ ಹೋರಾಟ ಅಂದ್ರೆ ವ್ಯವಸ್ಥೆ ವಿರುದ್ಧ ಮಾಡುವಂತ ಹೋರಾಟ, ನೀರಿನ ವಿರುದ್ಧ ಈಜುವಂತಹ ಹೋರಾಟ. ನೀರಿನ ವಿರುದ್ಧ ಈಜೋದು ಅಂದ್ರೆ ಚಲಿಸುವಂತ ನೀರಿನ ಜೊತೆ ಒಳಗೆ ಹೋಗ್ಬಿಡೋದು, ಅದು ಸತ್ತ ಮೀನು. ನೀರ್ ವಿರುದ್ಧ ಈಜ್ತದಲ್ಲ, ಅದು ಬದುಕಿದ ಮೀನು. ಹಂಗೆ ವ್ಯವಸ್ಥೆಯ ವಿರುದ್ಧ, ಪೊಲೀಸು ವಿರುದ್ಧ, ಏನು ಭ್ರಷ್ಟ ಪೊಲೀಸ್ ವ್ಯವಸ್ಥೆಯ ವಿರುದ್ಧ, ಭ್ರಷ್ಟ ರಾಜಕಾರಣಿಗಳ ವಿರುದ್ಧ, ಭ್ರಷ್ಟ ಭೂಮಾಲೀಕರು, ರಾಷ್ಟ್ರ ದೌರ್ಜನ್ಯ ನಡೆಸುವಂತಹ ಜಾತಿವಾದಿಗಳು, ಕೋಮುವಾದಿಗಳು, ಅವ್ರ ವಿರುದ್ಧ ಹೋರಾಟ ಮಾಡುವಂಥದ್ದು ಇದೆಯಲ್ಲ, ಅದು ಬಹುದೊಡ್ಡ ಒಂದು ಕಷ್ಟದ ಹಾದಿ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಯ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಸಾವಿರದ ಒಂಬೈನೂರ ಹದಿನೇಳರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಕೊನೆ ಕ್ಷಣದವರೆಗೂ ಕೂಡ ಬಹುಜನರ ಪರವಾಗಿ, ಶೋಷಿತರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ, ನೊಂದವರ ಪರವಾಗಿ ಮಿಡಿತ ಅವರು ಹೋರಾಟಗಳನ್ನ, ಅಧ್ಯಯನಗಳನ್ನ, ಚಿಂತನೆಗಳನ್ನ ಮಾಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ಕೊಂಡು ಬಂದಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಗಳನ್ನ ತುಂಬಾ ಚಿಕ್ಕಂದಿನಲ್ಲೇ ನಾವು ವಿದ್ಯಾರ್ಥಿ ದಶೆಯಲ್ಲೇ ನಾವು ಹೋರಾಟವನ್ನ ಮನನ ಮಾಡಿಕೊಳ್ಳೋದ್ರ ಮೂಲಕ ಸುಮಾರು ನೂರ ಎಂಬತ್ತೈದಕ್ಕೂ ಹೆಚ್ಚು ಪೊಲೀಸ್ ಕೇಸ್ಗಳನ್ನು ಹಾಕಿಸಿಕೊಂಡು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ದೇವರಾಜ ಅರಸು ಗೌರ್ಮೆಂಟ್ ಇಂದ ಹಿಡಿದು ರಾಮಕೃಷ್ಣ ಹೆಗಡೆ ಗೌರ್ಮೆಂಟ್ ಹಿಡಿದು ಹಿಡಿದು ಇಲ್ಲಿನ ಸಿದ್ದರಾಮಯ್ಯನವರ ಸರ್ಕಾರದವರೆಗೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇನೆ. ಅದ್ರ ಬಗ್ಗೆ ಅನೇಕ ಮಾಹಿತಿಗಳು ನಿಮ್ಗೆ ಪುಸ್ತಕದಲ್ಲಿ ಬರೆದಿದ್ದೇನೆ. ಈ ಪುಸ್ತಕಗಳಲ್ಲಿ ನೀವು ಎಲ್ಲ ಗ್ರಂಥಾಲಯಗಳಲ್ಲಿ, ರಾಜ್ಯದ ಗ್ರಂಥಾಲಯಗಳಲ್ಲಿ ಇದ್ದಾವೆ, ಗ್ರಂಥಾಲಯಗಳಲ್ಲಿ ನೀವು ನೋಡ್ಬೇಕು.
ಹಲೋ ಹಲೋ.
ನಾವು ಅನೇಕ
ಅದು ಅಲ್ಲ, ಲೋನ್ ಬಂದದ್ದು.
ಪದವಿಗಳನ್ನ, ಸ್ನಾತಕೋತ್ತರ ಪದವಿಗಳನ್ನ ಪಡೆದಿದ್ರು ಕೂಡ ಯಾವುದೇ ಉದ್ಯೋಗಕ್ಕೆ ಹೋಗ್ದಂಗೆ ಹೀಗೆ ಹೋರಾಟವನ್ನ ಮಾಡ್ಕೊಂಬರೋ ಹಾದಿನಲ್ಲಿ ನಾವು ಕಂಡದ್ದು ಬರೀ ಭ್ರಷ್ಟಾಚಾರ, ರಾಜಕಾರಣಿಗಳು ತೀವ್ರ ಭ್ರಷ್ಟಾಚಾರ, ತೀವ್ರ ಜಾತಿವಾದ, ತೀವ್ರ ಕೋಮು.
ಅದು ಅಲ್ಲಿ ಬಂದು ಅಲ್ಲಿ ಅಂಬೇಡ್ಕರ್ ಚೌಕ್ನಾಗ ಇದ್ದು ತೊಗೊಂಡು ಹೋಗ್ತಾರೆ.
ಇವತ್ತಿನ ದಿನ ತೀವ್ರ ಕೋಮುವಾದ, ಜಾತಿವಾದ ಇದೆ. ತೀವ್ರ ತೀವ್ರ ಕೋಮುವಾದ, ಜಾತಿಯವಾದದ ಜೊತೆಗೆ ಪರಿಶಿಷ್ಟ ಜಾತಿಗಳು ಚೂರ್ ಚೂರಾಗಿದ್ದಾವೆ. ಅಸಹನೆ, ಅಸಮಾಧಾನ, ಅವರು ಈ ರೀತಿ ಒಡೆದು ಹೋಗಿರೋದಿದೆಯಲ್ಲ, ಇದು ಅಂಬೇಡ್ಕರ್ ಸಿದ್ಧಾಂತಕ್ಕೆ, ಅಂಬೇಡ್ಕರ್ ಹೋರಾಟಕ್ಕೆ, ಬುದ್ಧನ ಧಮ್ಮಕ್ಕೆ ಮತ್ತು ದಲಿತ ಚಳುವಳಿಗೆ ತೀವ್ರ ಹಿನ್ನಡೆ ಇದೆ. ಈ ಸಂದರ್ಭದಲ್ಲಿ ನಾವು ಹೋರಾಟವನ್ನ ಹೇಗ್ ಮಾಡಬೇಕು, ಮುಂದಿನ ದಾರಿಗಳು ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನೀವು ಯೋಚನೆಯನ್ನ ಮಾಡಬೇಕು. ಒಬ್ಬ ಶ್ರೇಷ್ಠ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಗೆ ಬಿ ಆರ್ ಗವಾಯಿರವರಿಗೆ ಚಪ್ಪಲಿಯನ್ನ ಎಸಿತಾರೆ ಒಬ್ಬ ವಕೀಲ, ಸಾಮಾನ್ಯ ವಕೀಲ ಅಂದ್ರೆ. ಸಾಮಾನ್ಯ ಹಳ್ಳಿಗಳಲ್ಲಿ ಜೀವನ ಮಾಡುವಂತ ಸಾಮಾನ್ಯನ ರಕ್ಷಣೆ ಏನು? ಒಬ್ಬ ಚೀಫ್ ಜಸ್ಟಿಸ್ ಗತಿ ಹೇಗಾದ್ರೆ ಸಾಮಾನ್ಯ ಹೇಗೆ ಕಾನೂನು ಸುವ್ಯವಸ್ಥೆಯಲ್ಲಿ ಬದುಕಬೇಕು ಅನ್ನೋದು ಇವತ್ತು ಯಕ್ಷ ಪ್ರಶ್ನೆ ಆಗಿದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಕೋಮುವಾದಿ, ಜಾತಿವಾದಿಯಾಗಿ ಬದಲಾಗಿದೆ. ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಸಾಮಾಜಿಕವಾದದ ಸಿದ್ಧಾಂತ ಸಂಪೂರ್ಣ ಬದಲಾಗೋಗಿದೆ. ಅವರು ತೀವ್ರ ಕೋಮುವಾದಿ, ಜಾತಿವಾದಿ ಬದಲಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ತೀರ್ಮಾನಗಳು ಏನಾಗಿರ್ಬೇಕು? ಇದಕ್ಕೆ ಬುದ್ಧನ ಧಮ್ಮ, ಬಾಬಾ ಸಾಹೇಬ್ ಸತ್ವ ಸಿದ್ಧಾಂತ ಬಿಟ್ರೆ ಅನ್ಯ ಮಾರ್ಗನೇ ಇಲ್ಲ.
ಆ ಕಾರಣದಿಂದ ನಮ್ಮ ಹೋರಾಟಗಾರರು ಅತ್ಯಂತ ಗಂಭೀರವಾಗಿ ಚಿಂತನೆಯನ್ನ ಮಾಡಬೇಕಾಗಿದೆ. ಈ ಸಮಾಜದಲ್ಲಿ ಹೋರಾಟ ಮಾಡುವಂತವರು, ಬುದ್ಧಿಜೀವಿಗಳು, ವಿಚಾರವಂತರು ತೀವ್ರ ಚಿಂತನೆಯನ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ಹೋರಾಟ ಹಿನ್ನಡೆ ಆಗ್ತಾ ಇದೆ. ಪ್ರಗತಿಪರರು, ವಿಚಾರವಂತರು ತೀವ್ರ ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ಒಂದು ಕಡೆ ಈಗ ಜಾತಿ ಜನಗಣತಿ ಅಥವಾ ಜನಗಣತಿ ನಡೀತಾ ಇದೆ. ಇವರು ಹೇಳ್ತಾ ಇದ್ದಾರೆ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಗಣತಿ ಅಂತ. ಅದು ಜಾತಿ ಗಣತಿ ಕೂಡ ಹೌದು, ತೊಂಬತ್ತೈದು ವರ್ಷಗಳ ನಂತರ ನಡೆಯುವಂತ ಗಣತಿ. ಈ ಗಣತಿನಲ್ಲಿ ನಿಮ್ಮ ಧರ್ಮದ ಹೆಸರಿನಲ್ಲಿ ಬೌದ್ಧ ಧರ್ಮ ಅಥವಾ ನವ ನವಬೌದ್ಧ ಅಂತ ಬರೆಸಿ ಮತ್ತು ಬೌದ್ಧ ಜಾತಿಯನ್ನ ಬರೆಸಬೇಕು ಅಂತ ನಾವು ಒಂದು ಕಡೆ ಪ್ರಚಾರವನ್ನ ಮಾಡಿದ್ರೆ, ಮತ್ತೊಂದು ಕಡೆ ಮತ್ತೊಂದು ಕಡೆ ಮಂತ್ರಿಗಳ ಫೋಟೋಗಳನ್ನೇ ಹಾಕೊಂಡು, ಪರಮೇಶ್ವರ್ ಅವರು ಗೃಹ ಸಚಿವರು ಅವ್ರ ಫೋಟೋನ ಹಾಕೊಂಡು, ಮಾದೇವ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಅವ್ರ ಫೋಟೋವನ್ನ ಹಾಕೊಂಡು, ಇಲ್ಲ ನೀವು ಜಾತಿಯನ್ನೇ ಬರೆಸಿ ಬೌದ್ಧ ಧರ್ಮ ಅಂತ ಬರೆಸಬೇಡಿ, ಆ ರೀತಿ ಬರೆಸಿದ್ರೆ ನಿಮ್ಮ ಏನು ಜಾತಿ ಟು ಎಗೆ ಹೋಗುತ್ತೆ, ಆ ಕಾರಣ ನಮ್ಗೆ ಮೀಸಲಾತಿ ಸಿಗಲ್ಲ ಅನ್ನೋ ಒಂದು ಅಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬೇಲಿನೇ ತೊಲೆ ಮೇದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳೇ ಸಂವಿಧಾನದ ಅಡಿಯಲ್ಲಿ ಅಧಿಕಾರಕ್ಕೆ ಬಂದಂತವ್ರೆ ಬೌದ್ಧ ಧರ್ಮವನ್ನ ವಿರೋಧ ಮಾಡಿದ್ರೆ ಒಂದ್ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ತಾರೆ, ಮತ್ತೊಂದು ಕಡೆ ಅವರ ಸಿದ್ಧಾಂತ, ಅವರ ದಾರಿಗಳನ್ನ, ಅವ್ರ ದಿಕ್ಕಿನಾಡಲ್ಲೇ ನನ್ನ ಅಸ್ಪೃಶ್ಯರನ್ನಾಗಿ ನೋಡ್ತಾರೆ, ನಾನು ಮುಟ್ಟಿಸ್ಕೊಳಲ್ಲ, ನನಗೆ ನೀರು ಕೊಡಲ್ಲ, ನನ್ನ ಜನರನ್ನ ಎಲ್ಲಂದ್ರಲ್ಲಿ ಕೊಲೆ ಮಾಡ್ತಾರೆ, ನಮ್ಮ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡ್ತಾರೆ. ಆದ್ದರಿಂದ ನನಗೊಂದು ತಾಯಿ ನಾಡಿಲ್ಲ ಮಿಸ್ಟರ್ ಗಾಂಧಿ, ಅದು ತಾಯಿ ನಾಡಿಗೋಸ್ಕರ ನಾನು ಹೋರಾಟವನ್ನ ಮಾಡ್ತೇನೆ, ನನಗೆ ಮೊದಲು ತಾಯಿ ನಾಡು, ಆಮೇಲೆ ಸ್ವಾತಂತ್ರ್ಯ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪ್ರತ್ಯೇಕ ನೆಲಮೂಲವನ್ನ ಕೊಡಿ, ನಾವು ಪ್ರತ್ಯೇಕ ಸಂಸ್ಕೃತಿ ಉಳ್ಳಂತವರು, ಪ್ರತ್ಯೇಕ ಭಾಷೆ ವಿಚಾರ, ಪ್ರತ್ಯೇಕ ಆಹಾರ ಪದ್ಧತಿ ಇರುವಂತವ್ರು, ಮುಸ್ಲಿಮರಿಗೆ ಕೊಟ್ಟಂಗೆ ನಮಗೂ ಕೂಡ ಪ್ರತ್ಯೇಕವಾದಂತ ನೆಲ ಬೇಕು, ನಮ್ಗೆ ತಾಯಿ ನಾಡಿಂತ ಅಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಹೋರಾಟವನ್ನ ಆ ಸಂದರ್ಭದಲ್ಲಿ ಮಾಡ್ತಾರೆ. ಕಡೆಗೆ ಪ್ರತ್ಯೇಕ ಚುನಾಯಿಕಗಳು ತೀರ್ಮಾನವನ್ನ ಮಾಡಿ ಪ್ರತ್ಯೇಕ ಚುನಾಯಿಕಗಳನ್ನು ಎರಡು ಓಟಿನ ಹಕ್ಕನ್ನ ಬ್ರಿಟಿಷ್ನವ್ರು ಕೊಡ್ತಾರೆ. ಗಾಂಧೀಜಿಯವರು ಉಪವಾಸ ಮಾಡಿ ಅದನ್ನು ಕಳೆದು ನೀವು ನಮ್ಮ ಜೊತೆಗೆ ಇರಬೇಕು, ಜಂಟಿ ಚುನಾವಣೆ ವ್ಯವಸ್ಥೆಯನ್ನ ಮಾಡಿ ಈ ಎಂ ಎಲ್ ಎಗಳಿಗೆ ಟಿಕೆಟ್ ಕೊಡ್ತಾರಲ್ಲ ಅವರೆಲ್ಲ ಇವರು ಗುಲಾಮರುಗಳು. ಏನ್ ಕಾಂಗ್ರೆಸ್ ಬಿಜೆಪಿ ದಳದಲ್ಲಾಗಿರುವಂತ ಎಂ ಎಲ್ ಎಗಳಿದಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫಲಾನುಭವಿಗಳು, ಸಂವಿಧಾನದ ಫಲಾನುಭವಿಗಳು, S C S T M L ಎಗಳು ಐವತ್ಮೂರು ಜನ ಇದ್ದಾರೆ ಎಂ ಎಲ್ ಎಗಳು, ಎಂ ಎಂ ಎಲ್ ಸಿಗಳು. ಒಬ್ರು ಕೂಡ ಪರಿಶಿಷ್ಟ ಜಾತಿಯವ್ರ ಪರವಾಗಿ ಮಾತಾಡಲ್ಲ. ಇಷ್ಟು ದುಡ್ಡು ದುರುಪಯೋಗ ಆದ್ರೂ ಕೂಡ ಒಬ್ರು ಮಾತಾಡಲ್ಲ. ಅದಕ್ಕೆ ಅವಾಗಲೇ ಕಾಂಶಿರಾಮ್ರವರು ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಅಂದ್ರೆ, ಇವ್ರನ್ನ ಇವರು ಬಾಯಿ ಕಟ್ಟಿದ ಊಟಕ್ಕೆ ಕಟ್ಟಿದ ಬಾಯಿಗೆ ಬಾಯಿ ಕಟ್ಟಿದ ಮತ್ತು ಬೆಲ್ಟಾಗಿದ್ದ ನಮೂಕ ನಾಯಿಗಳು, ಇವು ಕಿತ್ಕೊಂಡು ಹೋಗಕ್ಕೂ ಆಗಲ್ಲ, ಕೂಗಕ್ಕೂ ಆಗಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಶಿರಾಮ್ರವರು ಇವ್ರಿಗೆ ಹೇಳ್ತಾರೆ. ಇವತ್ತು ಪರಿಸ್ಥಿತಿ ಅದೇ ಆಗಿದೆ. ಈ ಒಳ ಮೀಸಲಾತಿ ಜಾರಿ ಆದ್ರೂ ಕೂಡ ಒಳ ಮೀಸಲಾತಿ ಏನು ಪತ್ರದ ಮೇಲೆ, ಪುಸ್ತಕದ ಮೇಲೆ, ಕಾಗದದ ಮೇಲೆ ಆದ್ರೂ ಕೂಡ ಬಡ್ತಿ ಮೀಸಲಾತಿ ತುಂಬ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬ್ಯಾಕ್ಲಾಗ್ಗಳನ್ನು ತುಂಬ್ತಾ ಇದ್ದಾರೆ ಒಳೊಳಗೇನೆ. ಕಡೆಗೆ ಖಾಲಿ ಕೈ, ಖಾಲಿ ಚೊಂಬು, ಖಾಲಿ ತಟ್ಟೆ ನಮ್ ಕೈ ಕೊಡ್ತಾರೆ. ಅಂದ್ರೆ ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿ ಜಾರಿಯಾಗಿ ಐವತ್ತು ವರ್ಷ ಆದ್ರೂ ಕೂಡ ಅವರಿಗೆ ಸಮಾನ ಹಕ್ಕುಗಳು, ಸಮಾನ ಉದ್ಯೋಗಗಳು, ಸಮಾನ ಶಿಕ್ಷಣ ಸಿಗಲಿಲ್ಲ. ಕಟ್ಟಕಡೆಯ ಸಮಾಜ ಹಾಗೇ ಇದೆ. ಏನಾದ್ರೂ ಅತ್ಯಂತ ಮಾನವೀಯ ಹೋರಾಟಗಳನ್ನು ಮಾಡಿರೋದು ಅಂತ ಅಂದ್ರೆ ನೀವು ನಮ್ಮ ಸಂಘಟನೆ ಮೊನ್ನೆ ಅಲೆಮಾರಿಗಳು ಹೋರಾಟ ಮಾಡಿದರೆ ಏಕೈಕವಾಗಿ. ಈ ಅಲೆಮಾರಿ ಹೋರಾಟಗಳನ್ನ ಏನು ಭ್ರಷ್ಟತ್ತಿ ಹೋಗಿರ್ತಕ್ಕಂಥ ರಾಜಕಾರಣಿಗಳ ಬಾಲಬಡಕರಾಗಿರೋಂಥ ದಲಿತ ಸಂಘಟನೆಗಳು ಅಲೆಮಾರಿಗಳು ಹೋರಾಟ ಮಾಡಲೇ ಇಲ್ಲ. ಉಯ್ಯೋ ಮಳೆಯಲ್ಲಿ ಡೆಲ್ಲಿಲಿ ಕೂತಿದ್ದಾರೆ, ನಾನು ಅಲ್ಲಿ ಕೂತಿದ್ದೆ, ಇಲ್ಲಿ ಬೆಂಗಳೂರಲ್ಲಿ ಕೂತಿದ್ದಾರೆ. ಸಿದ್ದರಾಮಯ್ಯನವರು ತಿರುಗು ಕೂಡ ಆ ಕಡೆ ನೋಡಲ್ಲ. ಯಾಕಂದ್ರೆ ಅಲೆಮಾರಿಗಳು ಐವತ್ತೊಂಬತ್ತು ಜಾತಿಗಳು, ಅಂದ್ರೆ ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳು, ಇನ್ನತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳು, ಒಟ್ಟು ಐವತ್ತೊಂಬತ್ತು ಜಾತಿಗಳು. ಐವತ್ತೊಂಬತ್ತು ಜಾತಿಗಳಲ್ಲಿ ನಿಮಗೆ ಗೊತ್ತಿರಲಿ, ನಾಗಮೋಹನ್ ದಾಸ್ ವರದಿ ಕೊಟ್ಟಿದ್ದಾರೆ. ಆ ವರದಿನಲ್ಲಿ ನಲವತ್ತೊಂಬತ್ತು ಐವತ್ತೊಂಬತ್ತು ಜಾತಿಗಳಲ್ಲಿ ನಲವತ್ತೊಂಬತ್ತು ಜಾತಿಗಳು ಯಾರೂ ಕೂಡ ಮಂಡಲ್ ಪಂಚಾಯತಿ ಸದಸ್ಯನಾಗ್ಲಿ ಪಟ್ಟಣ ಪಂಚಾಯತಿ ಸದಸ್ಯನಾಗ್ಲಿ ಇಲ್ಲವೇ ಇಲ್ಲ. ಇನ್ನು ನಲವತ್ತೊಂಬತ್ತು ನಲ್ವ ಇನ್ನ ನಲವತ್ತು ಜಾತಿಗಳು ಸರ್ಕಾರದ ಸೌಲಭ್ಯಕ್ಕೆ ಅರ್ಜಿ ಹಾಕಿಲ್ಲ. ಇನ್ನು ಇಪ್ಪತ್ನಾಲ್ಕು ಜಾತಿಗಳು ಪ್ರಬುದ್ಧ ಯೋಜನೆ ಇದೆ, ವಿದ್ಯಾಶ್ರೀ ಯೋಜನೆ ಇದೆ, ಯಾವ ಮಕ್ಕಳು ಕೂಡ ಪಡ್ಕೊಂಡಿಲ್ಲ ಆ ಜಾತಿನಲ್ಲಿ. ಅಂದ್ರೆ ಇಷ್ಟು ಹೀನಾಯವಾಗಿದ್ರು ಕೂಡ ಯಾಕೆ ಸಿದ್ದರಾಮಯ್ಯನವರು ಅವ್ರನ್ನ ಅನ್ಯಾಯ ಮಾಡಿದ್ದಾರೆ ಅಂದ್ರೆ, ಅವರು ಹೇಳಕ್ ಕೇಳಕ್ಕಿಲ್ದಂತವ್ರು, ದಿಕ್ಕಿಲ್ದವರು, ಪಾಪದವರು, ಕಾಡವಾಸ ಮಾಡುವಂತ ಜನ. ಕಾಡ್ಗೋಕೆ ಬೇಲಿ ಹಾಕ್ಬಿಟ್ಟವ್ರೆ, ಕಾಡ್ಗೆ ಹೋಗಂಗಿಲ್ಲ. ಇಲ್ಲಿ ಬೀದಿಲಿ ಭಿಕ್ಷೆ ಬೇಡ ಅಂತ ಜನ ಭಿಕ್ಷೆ ಬೇಡಂಗಿಲ್ಲ, ಹಿಡಿದು ಒಳಗಡೆ ಹಾಕ್ತಾರೆ, ಭಿಕ್ಷೆನೂ ಬೇಡಂಗಿಲ್ಲ. ಅವ್ರ ಜೀವನ ಹೆಂಗ್ ಮಾಡ್ಬೇಕು? ಇನ್ನೊಬ್ಬರು ಎಂಜಲ್ ತಿಂದು ಬದುಕಂತ ಜಾತಿಯ ಜನ ಪಾಪ. ಅವ್ರಿಗೆ ವೋಟರ್ I D ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಆದ್ದರಿಂದ ಇವರು ಓಟಿನ ರಾಜಕಾರಣಕ್ಕೆ ಅವ್ರು ಬಳಸ್ಕೊಳಕ್ ಆಗ್ತಾ ಇಲ್ಲ, ಓಟ್ ಸಿಕ್ಕಲ್ಲ ಅವರಿಂದ. ಇವ್ರು ಏನ್ ಮಾಡ್ಕೊಳ್ತಾರೋ ಮಾಡ್ಕೊಳ್ಳಿ ಅನ್ನೋ ದಾರ್ಶನಿಕತೆಯಿಂದ ಆ, ಇನ್ನು ಮೂರು ಗುಂಪುಗಳನ್ನಾಗಿ ಮಾಡಿ ಕೊಟ್ಬಿಟ್ರು. ಮಾದಿಗ ಮಾದಿಗ ಸಂಬಂಧಿತರಿಗೆ ಆರು, ವಲಯ ವಲಯ ಸಂಬಂಧಿತರಿಗೆ ಆರು, ಇನ್ನು ಬೋವಿ ಲಮಾಣಿ ಕೊರವ ಕೊರಚಕ್ಕೆ ಐದು. ಈ ಮೂರು ಹಳ್ಳಿ ಕಡೆ ಮಾಂಸದ ಗುಡ್ಡೆ ಹಾಕ್ತಾರಲ್ಲ, ಬಾಳಗುಡ್ಡೆ, ಹಂಗ್ ಮೂರು ಗುಡ್ಡೆ ಹಾಕಿ ನೀನ್ ಎತ್ಕೊಡೋ ನೀನ್ ಎತ್ಕೊಡೋ ನೀನ್ ಎತ್ಕೊಡೋ ಅಂತ ಕೊಟ್ಬಿಟ್ಟು ಇದಕ್ಕೆ ನಾಗಮೋಹನ್ ದಾಸ್ ಆಯೋಗ ಯಾಕೆ ಮಾಡ್ಬೇಕಾಗಿತ್ತು?
ನೀವು ಒಂದು ಗೊತ್ತಿರಲಿ ನಿಮ್ಗೆ, ನಮ್ಮ ಹೋರಾಟಗಾರರಿರೋದ್ರಿಂದ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ ಆಯಿತು ಹಿಂದುಳಿದವರು ಮೀಸಲಾತಿ ಕೊಡೋದಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ ಹೋರಾಟ ಹಿಂದುಳಿದವರಿಗೆ ಮೀಸಲಾತಿ ಕೊಡಿ ಅಂತ ರಾಜೀನಾಮೆ ಕೊಟ್ಟಿದ್ದು ಅದಕ್ಕೇನೆ, ಮಹಿಳಾ ಮೀಸಲಾತಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಿ ಅಂತೇಳಿ. ಆವಾಗ ಕಾಕಾ ಕಾಲೇಲ್ಕರ್ ಆಯೋಗ ಮಾಡ್ತಾರೆ. ಆಯೋಗ ಏನ್ ನೆರವೇರ್ಕೆಲ್ಸಲ್ಲ. ಮತ್ತೆ ನಾಗನಗೌಡ ಆಯೋಗ ಮಾಡ್ತಾರೆ, ಆಮೇಲೆ ಮಂಡಲ್ ಆಯೋಗ ಮಾಡ್ತಾರೆ, ಆಮೇಲೆ ಅವನೂರು ಎಪ್ಪತ್ತೆರಡರಲ್ಲಿ ಅವನೂರು ಆಯೋಗ ಮಾಡ್ತಾರೆ, ಆಮೇಲೆ ವೆಂಕಟಸ್ವಾಮಿ ಆಯೋಗ ಮಾಡ್ತಾರೆ, ಆಮೇಲೆ ಚಿನ್ನಪ್ಪ ರೆಡ್ಡಿ ಆಯೋಗ ಮಾಡ್ತಾರೆ. ಚಿನ್ನಪ್ಪ ರೆಡ್ಡಿ ಆಯೋಗದಿಂದಲೇನೆ ಹಿಂದುಳಿದವರಿಗೆ ಮೀಸಲಾತಿ ಸಿಗ್ತಾ ಇರೋದು ಮೂವತ್ತೆರಡರಷ್ಟು. ಈಗ ಮತ್ತೊಂದು ಆಯೋಗನ ತನಿಖೆ ಮಾಡ್ತಾ ಇದ್ದಾರೆ ನಾಯಕರವರ ಇದರಲ್ಲಿ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಇದಂದ್ರೆ, ಯಾವ ಆಯೋಗ ಮಾಡಿದ್ರು ಕೂಡ ಪ್ರಬಲ ಜಾತಿಗಳು, ಪ್ರಬಲ ರಾಜಕಾರಣಿಗಳು ಮಾತ್ರ ಮೀಸಲಾತಿ ಪಡ್ಕೊಳಕ್ ಸಾಧ್ಯ ಆಗಿದೆ. ಪ್ರಬಲ ಜಾತಿಗಳು, ಪ್ರಬಲ ಸಮಾಜಗಳು ಬಲಿಷ್ಠತನ ಕೂಡ ಬದುಕಕ್ ಸಾಧ್ಯ ಆಗಿದೆ ಭಾರತದಲ್ಲಿ.